ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಯಾವ ರೀತಿ ಇರುತ್ತೆ ಈ ಒಂದು ತಿಂಗಳ ಭವಿಷ್ಯ ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ವೃಶ್ಚಿಕ ರಾಶಿ ಫಸ್ಟ್ ನಾನು ನಿಮಗೆ ಅಕ್ಷರಗಳನ್ನ ಹೇಳ್ತೀನಿ, ಯಾವ ಅಕ್ಷರದಲ್ಲಿ ಈ ಒಂದು ರಾಶಿಯಲ್ಲಿ ಹುಟ್ಟಿರೋರು ನೀವು ಹೆಸರುಗಳನ್ನ ಇಟ್ಕೊಂಡಿರ್ತೀರಾ ಅಂತ. ಪ್ರಥಮವಾಗಿ ತೋ, ನ, ನಿ, ನು, ನೆ, ನೋ, ಮತ್ತೆ ಯಾ, ಇ, ಅಗೇನ್ you ಇಷ್ಟು ಬರುತ್ತೆ. ಸೊ ನಾನು ಸೌಂಡ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಕನ್ನಡದಲ್ಲಿದ್ದರೆ ನೀವು ಕನ್ನಡದಲ್ಲಿ ಅಕ್ಷರಗಳು ನಿಮಗೆ ಗೊತ್ತಿದ್ದೇ ಇರುತ್ತೆ. ಸೊ ಇಂಗ್ಲೀಷಲ್ಲಿ ಆ ವರ್ಡ್ಸ್ ಯಾವ ರೀತಿ ಬರುತ್ತೆ ಸೌಂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನ ಎನ್ನಿಂದ ಡೆಫಿನೆಟ್ಲಿ ಸ್ಟಾರ್ಟ್ ಆಗುತ್ತೆ, ಸೊ ಅದೇನು ಡಿಫ್ರೆನ್ಸ್ ಬರಲ್ಲ. ತಾ ಕೆಲವರೆಲ್ಲ ಟಿ ಹೆಚ್ ಮಾಡ್ತೀರಾ, ಬರೀ ಟಿ ಇಟ್ಕೊಳ್ತೀರಾ. ಸೊ ನೀವು ನೋಡ್ಕೊಳ್ಳಿ, ನಿಮ್ಮ ಒಂದು ಅಭ್ಯಾಸ ಯಾವ ರೀತಿ ಇರುತ್ತೆ ಆ ರೀತಿ ನೋಡಿಕೊಂಡು ನೀವು ಹೆಸರುಗಳನ್ನ, ಕೆಲವರು ಬರೀ ಟಿ ಇದ್ದರೆ ಟ ಅನ್ನೋ ಸೌಂಡ್ ಕೊಡುತ್ತೆ, ಟಿ ಹೆಚ್ ಇದ್ರೆ ತ ಅನ್ನೋ ಸೌಂಡ್ ಕೊಡುತ್ತೆ. ಸೊ ಸೌಂಡ್ಸ್ ಮೇಲೆ ನೀವು ಹೆಸರುಗಳನ್ನ ನೋಡ್ಕೊಳ್ಳಿ. ಯಾಕೆ ನಾನು ಈ ಅಕ್ಷರಗಳನ್ನ ತಿಳಿಸ್ತಾ ಇದ್ದೀನಿ, ಎಷ್ಟೋ ಜನ ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿರಲ್ಲ, ಟೈಮಿಂಗ್ಸ್ ಗೊತ್ತಿರಲ್ಲ, ಬಟ್ ನಿಮಗೆ ಗೊತ್ತಿರುತ್ತೆ ನಂದು ವೃಶ್ಚಿಕ ರಾಶಿನೇ, ನನ್ನ ಹೆಸರು ಒಂದು ತಾರಾ ಅಂತ ಏನೋ ಒಂದಿರುತ್ತೆ ಅನ್ಕೊಳ್ಳಿ, ನನ್ನ ಹೆಸರು ವೃಶ್ಚಿಕ ರಾಶಿ ಅಂತ ಇರುತ್ತೆ ಅಂದಾಗ ಅಂಥ ಸಂದರ್ಭದಲ್ಲೂ ಸಹ ನೀವು ಈ ಪ್ರಿಡಿಕ್ಷನ್ಸ್ನ ಫಾಲೋ ಮಾಡ್ಬೋದು. ತಿಳಿಸ್ಕೊಟ್ಟಿರುವಂತಹ ಪ್ರತಿಯೊಂದು ಪರಿಹಾರಗಳನ್ನು ಸಹ ನೀವು ಫಾಲೋ ಮಾಡ್ಬೋದು. ಇಲ್ಲ ಮ್ಯಾಮ್ ನನಗೆ ಗೊತ್ತಿದೆ, ನನ್ನ ಡೇಟ್ ಆಫ್ ಬರ್ತ್ ಗೊತ್ತಿದೆ, ಟೈಮಿಂಗ್ಸ್ ಗೊತ್ತಿದೆ, ಬಟ್ ಈ ಅಕ್ಷರಗಳಲ್ಲಿ ನಾನು ಹೆಸರು ಇಟ್ಕೊಂಡಿಲ್ಲ, ಸಮಸ್ಯೆ ಇಲ್ಲ. ನೀವು ಈ ಅಕ್ಷರದಲ್ಲಿ ಹೆಸರು ಇರಬೇಕಿಲ್ಲ, ಬರೀ ಹೆಸರು ಬಲದ ಮೇಲೆ ನೋಡ್ತಿರೋಂಥವ್ರಿಗೆ ಮಾತ್ರನೇ. ಕೆಲವರು ಅಸ್ಟ್ರಾಲಜಿ ಪ್ರಕಾರ ಇಟ್ಕೊಂಡಿರ್ತಾರ, ಕೆಲವರು ನ್ಯೂಮರಾಲಜಿ ಪ್ರಕಾರ ಇಟ್ಕೊಂಡಿರ್ತೀರಾ, ನೇಮಾಲಜಿ ಪ್ರಕಾರ ಇಟ್ಕೊಂಡಿರ್ತೀರಾ ಅಲ್ವಾ. ಹೆಸರುಗಳು ಕೆಲವು ಸಲ ಡಿಫ್ರೆಂಟ್ ಆಗುತ್ತೆ. ಕೆಲವರು ಹೇಳ್ತಾರೆ ಎ ಅಕ್ಷರದಲ್ಲಿ ಇಟ್ಟಾಗ ತುಂಬಾ ಏನು ಸಕ್ಸಸ್ ಆಗ್ತಾರೆ, ಹೈ ಹೈ ಲೆವೆಲಲ್ಲಿ ಇರ್ತಾರೆ ಅಂತೆಲ್ಲ ಹೇಳಿ. ಕೆಲವರು ವಿ ಅಕ್ಷರದಲ್ಲಿ ಇಟ್ಟಾಗ್ಲೂ ಕೂಡ ತುಂಬಾ ಸಕ್ಸಸ್ ಆಗ್ತಾರೆ, ತುಂಬಾ ಒಳ್ಳೆ ಉಜ್ವಲ ಭವಿಷ್ಯ ಇರುತ್ತೆ. So it's all again numerologically it's a different topic. So ನಾನು ಅದನ್ನ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಇರುತ್ತೆ. ಸೊ ನ್ಯೂಮರಾಲಜಿಕಲಿ ಇಟ್ಕೊಂಡಾಗ, ಬಟ್ ಫೋಕಸ್ ಆನ್ ನಾನು ಹೇಳ್ತಿರೋಂತಹ ರಾಶಿ, ನಕ್ಷತ್ರಗಳು ಮತ್ತೆ ಹೆಸರು, ಅಕ್ಷರಗಳು. ಸೊ ನಕ್ಷತ್ರಗಳು ಅಂತ ಬಂದಾಗ ನಾವು ವಿಶಾಖ ನಕ್ಷತ್ರ ನಾಲ್ಕನೇ ಚರಣ ಮಾತ್ರ ಕಾಣಬಹುದು ವೃಷಭ ರಾಶಿಯಲ್ಲಿ, ವೃಶ್ಚಿಕ ರಾಶಿಯಲ್ಲಿ. ಅನುರಾಧ ನಕ್ಷತ್ರ ನಾಲ್ಕು ಚರಣಗಳು, ಜ್ಯೇಷ್ಠ ನಕ್ಷತ್ರ ನಾಲ್ಕು ಚರಣಗಳನ್ನು ಸಹ ನಾವು ವೃಶ್ಚಿಕ ರಾಶಿಯಲ್ಲಿ ಕಾಣಬಹುದು. ಸೊ ವಿಶಾಖ ಬರೀ ನಾಲ್ಕು, ಸೊ ಹಂಗಾರೆ ಒಂದು ಎರಡು ಮೂರು ನಾವು ಹಿಂದೆ ಇರುವಂತಹ ತುಲಾ ರಾಶಿಯಲ್ಲೇ ಮುಗ್ದಿರುತ್ತೆ. ಸೊ ಆ ನಕ್ಷತ್ರಗಳು, ರಾಶಿ ಮತ್ತೆ ಇವೆಲ್ಲವೂ ಡಿವೈಡ್ ಆಗಿರುವಂಥದ್ದು ನಮ್ಮ ಈ ಚಕ್ರದಲ್ಲಿ, ಅಂದ್ರೆ ಈ ಲಗ್ನ ಚಾರ್ಟ್ ಅಲ್ಲಿ, ಬಚಕ್ರ ಅಂತ ನಾವು ಕರಿತೇವೆ ಹಿಂದೂ ಸಂಸ್ಕೃತಿ. ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹನ್ನೆರಡು ರಾಶಿಗಳು, ಇಪ್ಪತ್ತೇಳು ನಕ್ಷತ್ರಗಳು, ಮತ್ತೆ ಮುಖ್ಯವಾಗಿ ಒಂಬತ್ತು ಗ್ರಹ ಅಧಿಪತಿಗಳು ಇರುವಂಥದ್ದು ವಿಶೇಷ. ಇಷ್ಟು ನಾವು ಕಲ್ತ್ಕೊಂಡು ಕರೆಕ್ಟಾಗಿ ಯಾವ ಟೈಮಲ್ಲಿ ಏನು ಪರಿಹಾರಗಳು ಮಾಡ್ಕೊಂಡು ನಮ್ಮ ಲೈಫ್ನ ಮುಂದುವರ್ಸ್ಕೊಂಡು ಹೋಗ್ಬಿಟ್ರೆ it will be like you know ತುಂಬ ಸೂಪರ್ಬ್ ಆಗಿರುವಂತಹ ಒಂದು ಮುಕ್ತಿದಾಯಕವಾಗಿರುವಂತಹ ಜೀವನವನ್ನ ನೋಡಬಹುದು. ಇಲ್ಲ ಯಾವಾಗ ಯಾವಾಗ ಏನೇನಾಗುತ್ತೆ ಸಂದ ಸಂದ ಸಮಯ ಸಂದರ್ಭಗಳು ಪ್ರತಿಯೊಂದು ಇದಾಗುತ್ತೆ. Yeah there is no such you know ನಂಗೆ ಒಳ್ಳೆ ಟೈಮ್ ಇದೆ ಅಪ್ಪ ಅಥವಾ ಒಳ್ಳೆ ಸಮಯ, ನಂಗೇನು ಕಷ್ಟ ಇಲ್ದಿರೋಂಥ ಸಮಯ ಅನ್ನುವಂಥದ್ದು ಖಂಡಿತ ಬರಲ್ಲ.
ದುಡ್ಡಿನ ಸಮಸ್ಯೆ ಕೊಡ್ತಾರ, ದುಡ್ಡಿನ ಸಮಸ್ಯೆ ಇರುತ್ತೆ, ಇಲ್ಲ ಮಕ್ಕಳು ಮರಿ ವಿಚಾರವಾಗಿ ಸಮಸ್ಯೆಗಳಿರುತ್ತೆ, ಮದುವೆ ಆಗಿಲ್ಲ ಅನ್ನೋ ಸಮಸ್ಯೆಗಳು ಬರುತ್ತೆ, ಇಲ್ಲ ಮ್ಯಾಮ್ ಎಲ್ಲ ಚೆನ್ನಾಗಿದೆ ಎಜುಕೇಶನ್ ಸಮಸ್ಯೆ ಬರುತ್ತೆ, ನಿಮ್ಮ ಮುಂಬರುವಂಥ ಮಕ್ಕಳು ಹುಟ್ಟಿರುವಂಥ ಮಕ್ಕಳ ಸಮಸ್ಯೆ ಬರುತ್ತೆ, ಜಾಗ ಮನೆ ಇಲ್ಲ, ಜಾಗ ತಗೋಬೇಕು, ಮನೆ ಖರೀದಿ ಮಾಡಬೇಕು ಸಮಸ್ಯೆ, ಮನೆ ಎಲ್ಲ ಇದೆ, ಮಕ್ಕಳು ಸಮಸ್ಯೆ ಇಲ್ಲ, ಮದುವೆ ಆಯಿತು, ಪ್ರತಿಯೊಂದು ಆಯಿತು, ಆರೋಗ್ಯದ ಸಮಸ್ಯೆಗಳು ಶುರು ಆಗುತ್ತೆ. So there is no such time. But ಇರೋದ್ರಲ್ಲಿ ನಾವು ಒಳ್ಳೆ ಸಮಸ್ಯೆ ಇರೋದ್ರಲ್ಲಿ ಸಮಸ್ಯೆಗಳನ್ನ ಕಡಿಮೆ ಮಾಡಿಕೊಂಡು ಒಳ್ಳೆ ಸಮಯನ ಮಾತ್ರ ಹುಡುಕಬಹುದು. ಬಿಟ್ಟರೆ ಈ ಈ ಒಂದು ಕಂಪ್ಲೀಟ್ ನಾವು ಪಂಚಾಂಗವನ್ನ ಪ್ರತಿಯೊಂದು ನೋಡಿದ್ರು ಕೂಡ ಎಲ್ಲೋ ಒಂದು ಕಡೆ ಒಳ್ಳೆ ಟೈಮು ಒಳ್ಳೆ ಮುಹೂರ್ತ ಅಂತಿಲ್ಲ, ಎಷ್ಟೋ ಒಂದು ಪರ್ಸೆಂಟೇಜಲ್ಲಿ ಒಳ್ಳೆತನವನ್ನ ನೋಡ್ಬೋದು, ಒಳ್ಳೇದಾಗಿ ನೋಡ್ಬೋದು. ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಆಗಿರೋ ಮುಹೂರ್ತ ಅಂತಿಲ್ಲ. ಯಾವುದೋ ಗ್ರಹದಿಂದ ಯಾವುದೋ ಒಂದು ದೃಷ್ಟಿ, ಒಂದು ಅಷ್ಟಮ ದೃಷ್ಟಿಯಾಗಿಯೋ ಅಥವಾ ಪಂಚಮ ದೃಷ್ಟಿಯಾಗಿಯೋ ಎಲ್ಲೋ ಒಂದು ಕಡೆ ಅದ್ರ ಫೋಕಸ್ ಬಂದೇ ಬರುತ್ತೆ. ನಾವು ಹೇಳ್ತೀವಿ ಪ್ಲೇಸ್ಮೆಂಟ್ಸು, ಮತ್ತೆ ಯಾವ ಕಾಂಬಿನೇಷನ್ ಇರುತ್ತೆ, ಮತ್ತೆ ಏನು ಆಸ್ಪೆಕ್ಟ್ ಮಾಡ್ತಿದೆ, ಎಲ್ಲಿಂದ ಎಲ್ಲಿಗೆ ನೋಡ್ತಾ ಇದೆ, ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಒಳ್ಳೆ ಸಮಯ ಇಲ್ಲ, ನಂಗೆ ಒಳ್ಳೆ ಟೈಮ್ ಇಲ್ಲ, ಏನೂ ಇಲ್ಲ. ಇರೋದ್ರಲ್ಲಿ ನೀವು ಒಳ್ಳೆ ಸಮಯವನ್ನು ಹುಡ್ಕೋಬೇಕು, ಇರೋದ್ರಲ್ಲಿ ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಬೇಕು, ಪಾಸಿಟಿವ್ ಅಫರ್ಮೇಷನ್ ಹಾಕೊಂಡು ಹೋಗ್ತಾರೆ, definitely everything will seem to be positive. ಇಲ್ಲ ಅಂತಂದ್ರೆ ನೀವು ಎಷ್ಟೇ ನೀವು ಯೋಚನೆ ಮಾಡ್ತಾ ಹೋಗಿ, ಏನೋ ಕೆಟ್ಟದಿದೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಮಕ್ಕಳು ಸರಿ ಇಲ್ಲ, ಬ ಏನೋ ದುಡ್ಡಿನ ಸಮಸ್ಯೆ ಇದೆ, ಗಂಡ ಸರಿ ಇಲ್ಲ, ಏನೇ ನೀವು ಯೋಚನೆ ಮಾಡ್ತಾ ಹೋಗ್ತಿದ್ದಷ್ಟು ನಿಮ್ಗೆ ಅದು ನೆಗೆಟಿವ್ ಕಡೆಗೆ ಇಳಿತೆ ಬಿಟ್ರೆ ಪಾಸಿಟಿವ್ ಕಡೆಗೆ ತೊಗೊಂಡು ಬರೋಕ್ಕಾಗಲ್ಲ. ಇದೇ ಒಂದು ಸಮಯ, ಇದೇ ಒಂದು ಸಂದರ್ಭ, ಈ ಒಂದು ಸಿಚುವೇಶನ್ ನೀವು ವೃಶ್ಚಿಕ ರಾಶಿಯವ್ರು ಫೇಸ್ ಮಾಡ್ತೀರಾ. ಹಾಗಾಗಿ ನಾನು ನಿಮ್ಗೆ ಇಷ್ಟೆಲ್ಲ ಹೇಳಬೇಕಾಗಿ ಬಂತು. ವೃಶ್ಚಿಕ ರಾಶಿಯಲ್ಲಿ ಜುಲೈ ತಿಂಗಳಲ್ಲಿ ಸ್ವಲ್ಪ ನೆಗೆಟಿವ್ ಥಿಂಗ್ಸ್ ನಿಮಗೆ ಜಾಸ್ತಿ ಓಡ್ತಾ ಇರುತ್ತೆ. ಥಾಟ್ಸು ತುಂಬ ಯೋಚನೆಗಳು ಬರ್ತಾ ಇದೆ ಮೇಡಮ್, ನನಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ಎಷ್ಟು ನಾನು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಗಮನ ಹರಿಸ್ತೀನಿ, ಕೆಲಸ ಮಾಡ್ತೀನಿ, ಏನು ಮಾಡಿದ್ರು ಈ ಯೋಚನೆಗಳು ಯಾಕೆ ಇಷ್ಟು ಬರುತ್ತೆ ನನಗೆ, ಯಾಕೆ ನೆಗೆಟಿವ್, ಅದರಲ್ಲೂ ನೆಗೆಟಿವ್ ಯೋಚನೆಗಳು ಯಾಕೆ ನನಗೆ ಇಷ್ಟು ಬರುತ್ತೆ ಪ್ರಶ್ನೆ ಕೇಳ್ತಿದ್ರೆ. ಆ್ಯಕ್ಚುಲಿ ರೀಸೆಂಟ್ ಕನ್ಸಲ್ಟೇಷನ್ಸಲ್ಲೂ ನಾನು ತುಂಬ ಸುಮಾರು ಜನಕ್ಕೆ ನಾನು ತಿಳಿಸ್ಕೊಟ್ಟಿದ್ದೀನಿ, ಮೂನ್ ವಾಟರ್ ಮಾಡ್ಕೊಳ್ಳಿ ಅಂತ ಹೇಳಿ ಪರಿಹಾರ. ಹೌದು, it's a very powerful. ನೀವು ಎಷ್ಟೇ ಒಂದು ಏನು ಶಿವನ ಅಭಿಷೇಕ ಮಾಡಿದಷ್ಟು ಅಷ್ಟು ಒಂದು ಪವರ್ಫುಲ್ ಒಂದು ಏನಂತೀವಿ ನಾವು ತೀರ್ಥವನ್ನು ಅಥವಾ ಅಭಿಷೇಕದ ನೀರನ್ನು ನಾವು ತಯಾರಿಸಬಹುದು ಈ ಒಂದು ಚಂದ್ರನ ಒಂದು ಬಿಂಬದಿಂದ. ಮೂನ್ ವಾಟರ್ ತುಂಬ ವಿಶೇಷವಾಗಿರುವಂಥದ್ದು, ಶ್ರೇಷ್ಠವಾಗಿರುವಂಥ. ತುಂಬ ಜನ ಈ ಹೆಣ್ಮಕ್ಳು ಮೂಡ್ ಸ್ವಿಂಗ್ಸ್ ಇರೋರು ತುಂಬ ಥಾಟ್ಸ್ ಓಡ್ತಾ ಇರುತ್ತೆ, ಆಲೋಚನೆಗಳು ಓಡ್ತಾ ಇರುತ್ತೆ, ಅಥವಾ ನೆಗೆಟಿವ್ ಥಿಂಗ್ಸ್ ಓಡ್ತಾ ಇರುತ್ತೆ. ಏನೋ ಗಂಡನ ಮೇಲೆ ಅಪನಂಬಿಕೆ, ಅಥವಾ ನಡೀತಾ ಇರೋ ಕೆಲಸ ಕಾರ್ಯಗಳ ಮೇಲೇ ಅಪನಂಬಿಕೆ, ಏನು ಮಾಡಿದ್ರು ಭಯ ಭಯ, ಏನು ಮಾಡೋಕ್ಕೂ ಮನ್ಸು ಬರ್ತಾ ಇಲ್ಲ, ಅಥವಾ ಏನು ಮಾಡೋಕ್ಕೆ ಹೋದ್ರೂ ಏನೋ ಒಂಥರ ಭಯ, ಮನೇಲಿ ಒಬ್ಬರೇ ಇದ್ರೆ ಭಯ, ಏನು ಕೆಲಸ ಮಾಡೋಕ್ಕೂ ಭಯ, ಸುಮ್ಮನೆ ಏನಂತಾರೆ ಒಂಥರ ಮಾನಸಿಕ ಖಿನ್ನತೆಗೊಳಗಾಗ್ಬಿಟ್ಟಿರ್ತಾರೆ. ಸೊ ಈ ಮೂನ್ ವಾಟರ್ ಮನಸ್ಸಿಗೆ, ಯಾಕಂದ್ರೆ ಮನಸ್ಸು ಚಂದ್ರ ಮನಸ್ಸು ಜಾತಕ ಅಂತ ಹೇಳ್ತೀವಿ ನಾವು. ಚಂದ್ರ ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ಜಾತಕದಲ್ಲೇ ಉಲ್ಲೇಖ ಆಗಿದೆ. ಕರ್ಕಟಕ ರಾಶಿ ಅಧಿಪತಿ ಬರುವಂಥದ್ದು, ಮತ್ತೆ ನಿಮ್ಮ ನಿಮ್ಮ ಲಗ್ನ ಚಾರ್ಟಲ್ಲಿ ಚಂದ್ರನ ಪ್ಲೇಸ್ಮೆಂಟ್ ಎಲ್ಲಿ ಬರುತ್ತೆ ರಾಶಿ ಪ್ರಕಾರ ಗೊತ್ತಾಗೇ ಆಗುತ್ತೆ. ಸೊ ಸ್ಪೆಷಲಿ ವೃಶ್ಚಿಕ ರಾಶಿ ನಾವು ಮಾತಾಡ್ತಾ ಇದೀವಿ, ವೃಶ್ಚಿಕದಲ್ಲೇ ಖಂಡಿತ ನಿಮಗೆ ಪ್ಲೇಸ್ಮೆಂಟು ಚಂದ್ರನ ಪ್ಲೇಸ್ಮೆಂಟ್ ಇದ್ದೇ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ತುಂಬ ನೆಗೆಟಿವ್ ಥಿಂಗ್ಸ್ ಓಡುತ್ತೆ ಮತ್ತು ಏನೋ ಒಂದು ಸಣ್ಣದಾಗಿ ಚೇಂಜಸ್ ಆದರೂ ನಿಮ್ಮ ಕೈಯಲ್ಲಿ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಸೊ ಏನೂ ಇಲ್ಲ, ನೀವು ಗ್ಲಾಸ್ ಬೌಲ್ ಆಫ್ ಗ್ಲಾಸ್ ಏನು ಗ್ಲಾಸ್ ಬೌಲು ಅಥವಾ ಗ್ಲಾಸ್ ಅಂದರೆ ನಾನು ಹೇಳ್ತಿರೋದು ಗ್ಲಾಸ್ ಅಂದರೆ ಗಾಜಿಂದು ಅಂತಾನೆ. ನೀವು ಸ್ಟೀಲ್ ಗ್ಲಾಸು ಅಥವಾ ಬೇರೆ ಯಾವುದೋ ಗ್ಲಾಸು ಏನೂ ಇಲ್ಲ, ಗಾಜಿಂದೇ ಗ್ಲಾಸು ಅಥವಾ ಒಂದು ಬಟ್ಲು ಥರ ಬೌಲ್ ಆ ಥರ ನೋಡ್ಕೊಳ್ಳಿ. ನಿಮ್ಮ ಮನೆಗೆ ಚಂದ್ರನ ಬಿಂಬ ಬೀಳಬೇಕು, ಕಿಟಕಿಯಿಂದನೋ ಅಥವಾ ಬಾಗಿಲಿಂದನೋ ಅಥವಾ ಬಾಲ್ಕನಿಯಿಂದನೋ ಎಲ್ಲೋ ಒಂದು ಕಡೆ ಆ ಬಿದ್ದಿರೋಂತಹ ನೀರು, ಆ ಪ್ರತಿಬಿಂಬ ಬೀಳುತ್ತಲ್ಲ, ಆ ಗ್ಲಾಸ್ ಇದ್ದಾಗ ನಿಮಗೆ ಆ ರಿಫ್ಲೆಕ್ಷನ್ ಇರುತ್ತೆ, ಟ್ರಾನ್ಸ್ಪರೆಂಟ್ ಇರುತ್ತೆ, ಆ ಪ್ರತಿಬಿಂಬ ಬೀಳುತ್ತೆ. ಸೊ ಬಿದ್ದಿರೋಂತಹ ನೀರನ್ನು ನೀವು ಕುಡಿಯುವಂಥದ್ದು ಕ್ಲೋಸ್ ಮಾಡಬೇಡಿ. ನೀವು ಇಟ್ಟಾಗ ಓಪನ್ ಆಗಿ ಇಡಬೇಡಿ, ಕ್ಲೀನಾಗಿ ಇಟ್ಬಿಟ್ಟು ಕ್ಲೋಸ್ ಮಾಡಿ. ಆ ಟ್ರಾನ್ಸ್ಪರೆಂಟ್ ರಿಫ್ಲೆಕ್ಷನ್ ಅದ್ರ ಒಳಗಡೆ ಹೋಗೇ ಹೋಗುತ್ತೆ. ಓವರ್ ನೈಟ್ ಇದ್ದಷ್ಟು ಇನ್ನೂ ಒಳ್ಳೆಯದು. ರಾತ್ರಿ ಪೂರ್ತಿ ಚಂದ್ರನ ಒಂದು ಬಿಂಬ ಬೀಳೋಂಥದ್ದಿತ್ತು ಖಂಡಿತ ಒಳ್ಳೇದು. ಇಲ್ಲ ಮ್ಯಾಮ್ ಒಂದು ಅರ್ಧ ಗಂಟೆ ಕಾಣಿಸುತ್ತೆ ನಮ್ಮ ಮನೆಯಲ್ಲಿ, ಅಥವಾ ಒಂದು ಒನ್ ಅವರ್ ಬೀಳುತ್ತೆ ಅಷ್ಟೇ, ಅದಾದ್ಮೇಲೆ ಮತ್ತೆ ಮೂವ್ ಆಗಿಬಿಡುತ್ತೆ, ನಮ್ಗೆ ಅದು ಬೀಳಲ್ಲ. ಎಷ್ಟೊತ್ತು ಬೀಳಲಿ, ಒಂದು ಹಾಫ್ ಅನ್ ಅವರ್ ಬಿದ್ರೂ ಸರಿಯೇ ಮೂನ್ ವಾಟರ್ ಇರುತ್ತೆ, ಅದನ್ನು ಸೇವನೆ ಮಾಡ್ತಾ ಬನ್ನಿ. ಪ್ರತಿ ತಿಂಗಳಲ್ಲೂ ಹುಣ್ಣಿಮೆ ಬರುತ್ತೆ, ಪ್ರತಿ ತಿಂಗಳು ಹುಣ್ಣಿಮೆ ದಿನನೂ ಇದನ್ನ ಮಾಡಬಹುದು ನೀವು. ತುಂಬ ವಿಶೇಷವಾಗಿರುವಂಥ ಪರಿಹಾರ ವೃಶ್ಚಿಕ ರಾಶಿಯವರಿಗೆ ನಾನು ವಿಶೇಷವಾಗಿ ಕೊಡ್ತಾ ಇರೋಂಥದ್ದು. ಸೊ ಹತ್ತೊಂಬತ್ತನೇ ತಾರೀಕು ಆದಮೇಲೆ ಒಂದು ಸ್ವಲ್ಪ ಚೇಂಜಸ್ ಆಗುತ್ತೆ. ಜುಲೈ ಹತ್ತೊಂಬತ್ತು ಆದಮೇಲೆ ಸ್ವಲ್ಪ ಮಟ್ಟಿಗೆ ಏನೋ ಒಂದು ರೀತಿಯಲ್ಲಿ ಬದಲಾವಣೆಗಳು, ಏನೋ ಒಂದು ಡಿಸಿಷನಲ್ಲಿ ಬದಲಾವಣೆಗಳು. ನೀವೇನೋ ಫಾರ್ ಎಕ್ಸಾಂಪಲ್ ಎಜುಕೇಷನ್ ಮಾಡ್ತಿರೋಂಥವ್ರು ಇರ್ತೀರಾ, ನಾನು ಏನು ಎಂ ಬಿ ಬಿ ಎಸ್ ತೊಗೋಬೇಕು ಅಂತಿದ್ದೀನಿ, ಇದ್ ಇದಕ್ಕಿದ್ದಂಗೆ ಇಂಜಿನಿಯರಿಂಗ್ ಶಿಫ್ಟ್ ಆಗೋದು, ಅಥವಾ ಇಂಜಿನಿಯರಿಂಗ್ ತೊಗೊಂಡಿರೋರು ಇದಕ್ಕಿದ್ದಂಗೆ ಎಂ ಬಿ ಬಿ ಎಸ್ ಮಾಡ್ತೀನಿ ಅಂತ, ಈ ಥರ ಏನೊಂದು ಕಾಂಬಿನೇಷನ್ಸಲ್ಲಿ ವ್ಯತ್ಯಾಸ ಆಗುವಂಥ ಚಾನ್ಸಸ್ಸು, ಡಿಸಿಷನ್ಸಲ್ಲಿ ವ್ಯತ್ಯಾಸ. ಎಲ್ಲೊಂದು ಕಡೆ ಅಂಗಡಿ ನೋಡ್ಕೊಂಡು ಬಂದಿರ್ತೀರಾ, ಓಕೆ ಅನ್ಸಿರುತ್ತೆ, ಮತ್ತೆ ಡಿಸಿಷನ್ ಚೇಂಜ್ ಮಾಡ್ತಾರಾ, ಇಲ್ಲ ನಾನು ಬೇರೆ ಕಡೆ ಮಾಡ್ತೀನಿ ಅಂತ ಹೇಳಿ ಆ ಡಿಫ್ ಡಿಸಿಷನ್ನು ಬದಲಾವಣೆ ಆಗುತ್ತೆ ಹತ್ತೊಂಬತ್ತನೇ ತಾರೀಕುವರೆಗೂ. ಯಾವುದಕ್ಕೂ ಫೈನಲ್ ಆಗಿ ಇಟ್ಕೊಳ್ಳೋಕೆ ಹೋಗಬೇಡಿ. ಹತ್ತೊಂಬತ್ತು ಆದಮೇಲೆ ನೀವು ಡಿಸಿಷನ್ಸ್ನ ತಗೊಳ್ಳಿ. ಫೈನಲ್ ಡಿಸಿಷನ್ನು ಹತ್ತೊಂಬತ್ತು ತಿಂಗ್ ಹತ್ತೊಂಬತ್ತನೇ ತಾರೀಕು ಆದಮೇಲೆ ತಗೊಳ್ಳಿ. ಮೇಲಾಗಿ ಹೆಲ್ತ್ ವಿಚಾರವಾಗಿ ಸೊ ತುಂಬ ನಾನು ಹೇಳ್ದಂಗೆ ಮನಸ್ಸು ಜಾತಕ, ಚಂದ್ರನು ಮನಸ್ಸಿನ ಜಾತಕಕ್ಕೆ ಕಾರಕವಾಗಿರುವಂಥದ್ದು. ಸೊ ಮನಸ್ಸಿಗೆ ಸಂಬಂಧಪಟ್ಟಂಗೆ ತುಂಬ ಪ್ರಾಬ್ಲಮ್ಸ್ ಆಗೋದ್ರಿಂದ ಈವನ್ ಬ್ಲಡ್ಗೆ ಸಂಬಂಧಪಟ್ಟಂಗೆ ನಿಮ್ಗೆ ಏನೋ ಸಮಸ್ಯೆಗಳಾಗಬಹುದು, ಏರಿಳಿತ ಆಗ್ಬೋದು, ಮೇ ಬಿ ತುಂಬ ಲೋ ಬ್ಲಡ್ ಪ್ರೆಷರ್ ಆಗ್ಬೋದು, ಇಲ್ಲ ತುಂಬಾ ಹೈ ಬ್ಲಡ್ ಪ್ರೆಷರ್ ಕೂಡ ಚಾನ್ಸಸ್ ಹೆಚ್ಚಾಗಿದೆ. ಕೆಲವು ನಕ್ಷತ್ರಗಳ ವಿಚಾರವಾಗಿ ತಿಳಿಸ್ಕೊಡ್ತೀನಿ. ವಿಶಾಖ ನಕ್ಷತ್ರದವರಿಗೆ ತುಂಬ ಫೇವರಬಲ್ ಫೇವರಬಲ್ ಆಗಿರೋಂಥ ಟೈಮ್ ಅದು. ಆ್ಯಕ್ಚುಲಿ ಒಂದೇ ಒಂದು ಚರಣ ಮಾತ್ರ ನಾವು ವೃಶ್ಚಿಕ ರಾಶಿಯಲ್ಲಿ ಕಾಣ್ತೀವಿ. ವಿಶಾಖ ನಕ್ಷತ್ರದವರಿಗೆ ಒಳ್ಳೆ ಒಂದು ಏನು ಜುಪಿಟರ್ ಗುರುವಿನ ದೃಷ್ಟಿ ತುಂಬ ಚೆನ್ನಾಗಿದೆ. ಆ ಒಂದು ಗುರುವಿನ ದೃಷ್ಟಿ ಸ್ವಲ್ಪ ಮಟ್ಟಿಗೆ ರಾಜಯೋಗ ಕೊಡ್ತಾ ಇದೆ ವಿಶಾಖ ನಕ್ಷತ್ರದವರಿಗೆ. ಆ ಒಂದು ತಿಂಗಳು ಒಂಥರ ತುಂಬ ಚೆನ್ನಾಗಿ ನಡೀತು ನನಗೆ ಕೆಲಸ ಅನ್ನೋ ಥರ ನಿಮ್ಗೆ ಅನ್ಸುತ್ತೆ, ಸ್ಪೆಷಲಿ ಫಾರ್ ವಿಶಾಖ ನಕ್ಷತ್ರ. ಅನುರಾಧ ನಕ್ಷತ್ರದವರು ತುಂಬ ಲೆಕ್ಕಾಚಾರ ಇಡ್ ಇಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ ಈ ತಿಂಗಳು. ಏನೋ ಒಂಥರ ಒಂದೊಂದು ರೂಪಾಯಿ ಖರ್ಚಾದ್ರೂ ಲೆಕ್ಕಾಚಾರಗಳನ್ನ ಇಡಬೇಕು ಅನ್ನೋ ಅಷ್ಟು ಬಂದ್ಬಿಡುತ್ತೆ. ಯಾಕಂದರೆ ಖರ್ಚುಗಳು ನಿಮ್ಮ ಕೈ ಮೀರಿ ಹೆಚ್ಚಾಗಿ ಹೋಗ್ಬಿಡುತ್ತೆ. ಜ್ಯೇಷ್ಠ ನಕ್ಷತ್ರದವರು ಅಷ್ಟೇ ತುಂಬಾನೇ ವಿಚಾರವಾಗಿ ನಾ ಹೇಳ್ದಲ್ಲ, ಹೆಚ್ಚು ಆಲೋಚನೆಗಳು, ಥಾಟ್ ಫ್ಲೋಸ್ ಜಾಸ್ತಿ ಆಗೋದು. ಸ್ವಲ್ಪ ಜಾಸ್ತಿ ಹೇಳ್ಬೋದು ಅಂದರೆ ಜ್ಯೇಷ್ಠ ನಕ್ಷತ್ರದವ್ರಿಗೇನೆ ಹೆಚ್ಚು ತುಂಬ ಥಾಟ್ ಫ್ಲೋಸ್ ಜಾಸ್ತಿ ಆಗುತ್ತೆ. ಏನೇ ಸಣ್ಣದಾಗಿ ಒಂದು ಫಾರ್ ಎಕ್ಸಾಂಪಲ್ ನಿಮ್ಮ ಇಷ್ಟಪಡ್ತಿರೋಂಥವ್ರೆ ಮಾತಾಡೋಕ್ಕಾಗಲ್ಲ.
ಮಾತಾಡ್ತಿಲ್ಲ ನಿಮಗೆ, ಏನೋ ನೆಗೆಟಿವ್ ಥಿಂಕಿಂಗ್, ಯಾಕೆ ಮಾತಾಡ್ತಾ ಇಲ್ಲ, ಏನೋ ಬೇರೆ ಪ್ರಾಬ್ಲಮ್ ಇದೆಯಾ, ಬೇರೆ ಅಫೇರ್ ಇದೆಯಾ, ಬೇರೆ ಏನಾದರೂ ಸಮಸ್ಯೆಗಳಾಗ್ಬಿಟ್ಟಿದೆಯಾ, ಈ ಥರ ನೆಗೆಟಿವ್ ಥಿಂಕಿಂಗ್ ತುಂಬ ಹೆಚ್ಚಾಗಿ ಓಡೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಸ್ಪೆಷಲಿ ಫಾರ್ ಜ್ಯೇಷ್ಠ ನಕ್ಷತ್ರ. ಪರಿಹಾರ ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಓಂ ನಮಃ ಶಿವಾಯ ಅಂತ ಹೇಳಿ ಈ ಒಂದು ಮಂತ್ರನ ನಿಮ್ಮ ಹತ್ರ ಮನೇಲಿ ಜಪಮಾಲೆ, ರುದ್ರಾಕ್ಷಿ ಜಪಮಾಲೆ ಇರುವಂಥದ್ದು ಆ ಥರ ಏನಾದ್ರು ಇದ್ರೆ, ನಿಮ್ಗೆ ಹಾಕೊಂಡಿರೋಂಥದ್ದಿದ್ರೆ, ನೀವೇ ಜಪ ಮಾಡುವಂಥದ್ದಿದ್ರೆ ಖಂಡಿತ ನೀವು ಹಾಕೊಂಡಿರೋಂಥದ್ದನ್ನ ತೆಗೆದು ವಾಶ್ ಮಾಡಿ ಜಪ ಮಾಡಿ ಮತ್ತೆ ಹಾಕೊಳ್ಬಹುದು. ಇಲ್ಲ ತಗೊಳ್ ಹೊಸದಾಗಿ ತಗೊಂಡು ಕೂಡ ನೀವು ಮಾಡಬಹುದು. ನನ್ನ ಹತ್ರ ಇಲ್ಲ ಯಾವುದು ಜಪಮಾಲೆ, ಹೊಸದಾಗಿ ತಗೊಳ್ಳಿ, ರುದ್ರಾಕ್ಷಿ ತಗೊಳ್ಳಿ, ನೂರ ಎಂಟು ಸಲ ಹೇಳ್ಕೊಳ್ಳಿ ಓಂ ನಮಃ ಶಿವಾಯ ಪ್ರತಿನಿತ್ಯ, ತುಂಬ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಇದು ವಿಶೇಷವಾಗಿರುವಂಥದ್ದು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ನೋಡ್ತಾ ಇದ್ದಿಲ್ಲ, it's a very beautiful bracelet, ತುಂಬ ಒಳ್ಳೆ ಕ್ರಿಸ್ಟಲ್ಸ್ನ ಮಾಡಿರುವಂಥದ್ದು, ಸ್ಪೆಷಲಿ ಫಾರ್ ವೃಶ್ಚಿಕ ರಾಶಿಯವರು. ರಾಶಿಯವರು ಖಂಡಿತ ಹಾಕೊಳ್ಬೋದು, ಬಟ್ ನಾನು ಸಜೆಸ್ಟ್ ಜುಲೈನಲ್ಲಿ ಮಾಡ್ತಾ ಇದ್ದೀನಿ. ಬಟ್ ನೀವು ಅದೇ ರಾಶಿಯವರು ಅಂತ ಇದ್ದಂತಾರೆ ಖಂಡಿತ ಕಂಪ್ಲೀಟಾಗಿ ಹಾಕೋಬೋದು. ಎಜುಕೇಷನ್ ಮಾಡ್ತಿರೋಂಥವ್ರು, ಬಿಸ್ನೆಸ್ ಮಾಡ್ತಿರೋಂಥವ್ರು, ಕೆರಿಯರಲ್ಲಿ ನೆಕ್ಸ್ಟ್ ಮುಂಬರ್ ಫೋಕಸ್ ಆಗಬೇಕು, ಎಲ್ಲೋ ಒಂದು ಕಡೆ ಜಾಬಲ್ಲಿ ಇದ್ದೀನಿ, ಸ್ಟಕ್ ಆಗಿಬಿಟ್ಟಿದ್ದೀನಿ, ಚೇಂಜ್ ಮಾಡೋಕ್ಕಾಗ್ತಾ ಇಲ್ಲ, ಹಾಕೊಳ್ಬಹುದು. ಇಲ್ಲ ಮ್ಯಾಮ್ ದುಡ್ಡಿಂದ ಮೇನ್ ಸಮಸ್ಯೆ, ನಮಗೆ ಕೆಲಸ ಇದೆ, ಬಟ್ ಏನು ಕೆಲಸ ಮಾಡಿದ್ರು ಅದು ಬರುವಂಥ ಸ್ಯಾಲ್ರಿ ನನಗೆ ಏನಕ್ಕೂ ಸಾಲ್ತಾ ಇಲ್ಲ, ಅದ್ರ ಮೇಲೆ ಇನ್ನೂ ನಾನು ಸಾಲ ಮಾಡಬೇಕಾಗಿರೋಂಥ ಸಿಚುವೇಶನ್ ಹಾಕ್ಕೊಳ್ಬಹುದು. ಏನೇ ಸಮಸ್ಯೆ ಇರಲಿ ನೀವು ಇದನ್ನು ಹಾಕ್ಕೊಳ್ಳಿ, ತುಂಬಾ ಒಂದು ಪ್ರೊಟೆಕ್ಟ್ ಮಾಡುತ್ತೆ ನಿಮ್ಮನ್ನ ಎಷ್ಟೋ ಸಮಸ್ಯೆಗಳಿಂದ ನಿಮಗೆ ಹೊರಗೆ ಬರೋದಕ್ಕೆ. ಏನೋ ಒಂದು ರೀತಿಯಲ್ಲಿ ಇದು ವರ್ಕ್ ಮಾಡುತ್ತೆ ಅಂತಲ್ಲ, ಹಂಗಾರೆ ಮೇಡಮ್ ನೀವು ಕೊಟ್ಬಿಡ್ತೀರಾ ಬ್ರೇಸ್ಲೆಟ್, ನಾನು ಹಾಕೊಂಡ್ಬಿಟ್ರೆ ನಂಗೆ ಸಮಸ್ಯೆಯಿಂದ ಹೊರಗೆ ಬಂದ್ಬಿಡ್ತೀನ ನಾನು, ನನಗೆಲ್ಲ ಸಾಲ್ವ್ ಆಗ್ಬಿಡತ್ತಾ? ಆ ರೀತಿ ಅಲ್ಲ, ನಿಮ್ಗೆ ಸಾಲ್ವ್ ಆಗೋದಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ. ಈಗ ಎಲ್ಲೋ ಒಂದು ಕಡೆ ನೀವು ಸ್ಟಕ್ ಆಗ್ಬಿಟ್ಟಿರ್ತೀರಾ, ಯಾರ ಹತ್ರನೂ ದುಡ್ಡು ಕೇಳ್ತೀರಾ, ದುಡ್ಡಿನ ವಿಚಾರನೇ ಮಾತಾಡೋಣ, ಯಾಕಂದರೆ ದುಡ್ಡಿಂದ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಕನ್ಸಲ್ಟೇಷನ್ಸಲ್ಲಿ ಕೇಳೋದ್ರಿಂದ ಸ್ಟಕ್ ಆಗ್ಬಿಟ್ಟಿರ್ತೀರಾ, ಏನು ಮಾಡೋಕ್ಕಾಗತ್ತೆ ಅಂತ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ನೀವು ಏನು ಮಾಡ್ಬೋದು, ಯಾರ ಹತ್ರ ಸಹಾಯ ಕೇಳ್ಬೋದು. ಬಟ್ ಎಷ್ಟೋ ಸಲ ಸಹಾಯನೂ ಸಿಗಲ್ಲ. ಬಟ್ ಇಂಥವು ನಿಮ್ಗೆ ಏನು ಮಾಡುತ್ತೆ, ಒಂದು ಸೋರ್ಸ್ ಆಫ್ ಇನ್ಕಮ್ಗೆ ಹೆಲ್ಪ್ ಮಾಡುತ್ತೆ, ಯಾವುದೋ ಒಂದು ಸೋರ್ಸ್ ಆಫ್ ಇನ್ಕಮ್ ಬರುತ್ತೆ. ಸೊ ಆ್ಯಕ್ಚುಲಿ ನಾನು ಫಸ್ಟೇ ಹೇಳಬೇಕಿತ್ತು ನಿಮಗೆ, thank you so much. ಎಲ್ಲ ನನ್ನ ಚಾನಲ್ನ ಲೈಕ್ ಮಾಡ್ತಿರೋಂಥವ್ರು, ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ಎಲ್ಲರಿಗೂ ಸಹ thank you so much ಅಂತ ಹೇಳ್ಬೇಕು, ಹೇಳಲೇಬೇಕು ನಾನು ಈ ಸಂದರ್ಭದಲ್ಲಿ. ಮತ್ತು ತುಂಬ ಜನ ಕಮೆಂಟ್ ಸೆಕ್ಷನ್ ನಂಗೆ ಕೇಳ್ತಾ ಇದ್ದೀರಾ, ಮತ್ತು ಕಮೆಂಟ್ ಹಾಕ್ತಿದ್ದೀರಾ, ಮ್ಯಾಮ್ ತುಂಬ ಚೆನ್ನಾಗಿದೆ ನಿಮ್ಮ ಪ್ರೋಗ್ರಾಮು, ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತಾರೆ. ಕೆಲವರು ಇನ್ನೊಂದು ಸ್ವಲ್ಪ ಹೆಚ್ಚಾಗಿ ಮಾತಾಡ್ತೀರಾ ಅಂತಲೂ ಹೇಳ್ತಾರೆ. ಹೆಚ್ಚಾಗಿ ಮಾತಾಡಬೇಕು ಉದ್ದೇಶ ಅಲ್ಲ, ನಿಮಗೆ ತಲುಪಬೇಕು, ನಾ ಹೇಳ್ತಿರೋಂಥ ವಿಚಾರಗಳು ನಿಮ್ಗೆ ತಲುಪಬೇಕು, ನೀವು ಅದನ್ನೆಲ್ಲ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ತಾ ಇದ್ದೀರಾ ಅಂಥವ್ರಿಗೂ ಸಹ thank you, ತುಂಬಾ ಧನ್ಯವಾದಗಳು ಅಂತಲೇ ಹೇಳ್ಬೋದು. ಹೃನ್ಮನಗಳಿಂದ thank yous ಅಂತಲೇ ತಿಳಿಸ್ತೀನಿ. ನಿಮಗೂ ಏನಾದರೂ ಕ್ವೆಶನ್ಸ್ ಇದೆ ಮ್ಯಾಮ್, ನನ್ನ ಕನ್ಸಲ್ಟೇಷನ್ ಮೂಲಕ ಕೇಳಬೇಕು, ಖಂಡಿತ ನಿಮಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು, ಡೈರೆಕ್ಟ್ ವಿಸಿಟ್ ತೊಗೋಬೋದಾ, ಫೋನ್ ಕನ್ಸಲ್ಟೇಷನ್ ತೊಗೊಳ್ಬೋದಾ, ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತಾರೆ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.